ನಮಸ್ತೆ ಎಲ್ರಿಗೂ, ಎಲ್ಲ ಹ್ಯಾಂಗಿದ್ರಿ? ಇವರೆಂತ ದಿನ ಉರ್ಗ ಚಟ್ನಿ ಬಗ್ಗೆನೇ ವಿಡಿಯೋ ಮಾಡ್ತೀರಲ್ಲ ಅಂತ ಅನ್ಕೊಂಬೇಡಿ. ನಮ್ಮ ಗಂಡ ಅಂದರೆ ನಮ್ಮ ಮಗ, ಅವನಿಗೆ ಉರ್ಗ ಚಟ್ನಿ ಅಂದರೆ ಭಾರಿ ಖುಷಿ ಕಣಿ. ಉರ್ಗ ಅಂದರೆ ಒಂದೆಲಗ, ನಮ್ಮ ಸೈಡ್ ಉರ್ಗ ಅಂತೀವಿ ನಾವು, ಕುಂದಾಪುರ ಬದಿಯವರು, ಉಡುಪಿ ಜಿಲ್ಲೆ. ಇವ ಅಂಗನವಾಡಿ ಹಾತವನ ಶಾಲಿಂದ ಬಂದ ಕೂಡಲೇ ದಿನ ಕೇಂಬುದು, ಇವತ್ತು ಉರ್ಗ ಚಟ್ನಿ ಮಾಡಲಿ ಅಂಥೇಳಿ. ಇವತ್ತು ನಂಗೆ ಪುರ್ಸೊತ್ತ ಇದೆ ಮಾಡ್ಲಾ ಅಂದೆ. ಅದಕ್ಕೆ ಹಂಗಾರೆ ಎಲ್ಲ ರೆಡಿ ಮಾಡಿ ಕೊಡು, ನಾನೇ ಮಾಡಿ ತಿಂತೆ ಅಂದ. ಅದಕ್ಕೆ ಎಲ್ಲ ರೆಡಿ ಮಾಡಿ ಕೊಟ್ಟೆ, ಎಂತೆಲ್ಲ ಹಾಕಕ್ಕೆ ಅದಕ್ಕೆಲ್ಲ ತಟ್ಟಿಗೆ ಹಾಕಿ ಕೊಟ್ಟೆ. ಅವನೇ ಈಗ ಕಲ್ಲಿ ಹಾಕಿ ಗುದ್ದಕ್ಕೆ ಶುರು ಮಾಡ್ದ ಕಣಿ. ಅವನಿಗೆ ಉರ್ಗ ಚಟ್ನಿ ಅಂದರೆ ಸಹ ಭಾರಿ ಖುಷಿ. ಒಂದು ವರ್ಷ ಅಪ್ಪಕ್ಕೂ ಶುರು ಮಾಡಿದ ತಿಂಬುಕ್ಕೆ. ದಿನ ಒಂದೊಂದೇ, ಬೆಳಿಗ್ಗೆ ಹೆಂಗೋ ಎಡೆ ಎಡೆಯಲ್ಲಿ ತಿಂತ ಖಾಲಿ ಹೊಟ್ಟೆಗೆ, ಮತ್ತು ಚಟ್ನಿ ಮಾಡಿ ಕೊಡ್ಕೊಂಬುದು ದಿನ. ಇವತ್ತದೇ ಚಟ್ನಿ ಮಾಡಿ ತಿಂಬುಕ್ಕೆ ಹೊರಟಿದ. ಅವನೇ ನಾನೇ ಗುದ್ದಿ ತಿಂತೆ ಅಂದಿದ್ದ. ಕಾಂಬ ಹ್ಯಾಂಗೆ ಮಾಡ್ತಂಥೇಳಿ ಗುದ್ದಕ್ಕೆ ಶುರು ಮಾಡ್ದ ಕಣಿ. ಈಗ ಎಂಥರು ಮಾಡಿ ತಿಂಬುದಂದರೆ ಸೆ ಅವನೇ ಮಾಡಿ ತಿಂತ ಕೆಲವೊಂದೆಲ್ಲ. ಗುದ್ದುತ್ತಿದ್ದ ಕಾಂಬ ಹ್ಯಾಂಗೆ ಮಾಡ್ತ ಅಂಥೇಳಿ. ಗುದ್ದಿ ಆಯ್ತು, ಚಟ್ನಿ ಆಯ್ತು ಅನ್ಸುತ್ತೆ. ಲಾಯಕ್ ಮಾಡಿ ಗುದ್ದಿದ ಅನ್ಸುತ್ತೆ. ಗುದ್ದಿ ಗುದ್ದಿ ಇಟ್ಟಿದ್ದ, ಕಾಂಬ ಹ್ಯಾಂಗೆ ಆಯ್ತು ಅಂಥೇಳಿ. ತೆಗಿತಿದ್ದ ತಿಂಬುಕಂಥೇಳಿ. ಕಾಂಬ ತಿಂತಲ್ಲ, ಹ್ಯಾಂಗಾಯ್ತು ಕೇಂಡ್ರೆ ಸೂಪರ್ ಆಯ್ತಂದ. ಎಂತಕ್ಕಂದ್ರೆ ಅವನೇ ಮಾಡೋದಲ್ಲ, ಹಂಗಪ್ಕೆ ಸೂಪರ್ ಆಯ್ತಂದ. ಎಂಥವ್ರು ಮಾಡಿ ತಿನ್ನಲ್ಲ, ಅದೇ ಖುಷಿ ಅಲ್ಲದೆ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.